ನಾನಿವತ್ತು ಕಾಫಿನಾಡು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿದ್ದೇನೆ. ಸೊ ರಾಜ್ಯದಲ್ಲಿ ಲೋಕಸಭಾ ಎಲೆಕ್ಷನ್ ಕೂಡ ರಂಗೇರ್ತಾ ಇದೆ. ಬದಲಾವಣೆ ಏನಾದ್ರು ಬಯಸ್ತಾ ಇದ್ದೀರಾ?
ಇಲ್ಲ ಸರ್.
ವರ್ಷ ಬಿಜೆಪಿ ಇಪ್ಪತ್ತು ವರ್ಷ ಆಡಳಿತ ಮಾಡಿದೆ, ಸಾಕು. ಇನ್ನು ಮುಂದೆ ಕಾಂಗ್ರೆಸ್ ಅವ್ರು ಮಾಡ್ತಾರೆ, ಕಾಂಗ್ರೆಸ್ ಆಡಳಿತಕ್ಕೆ ಬರೋದು.
ಚಿಕ್ಕಮಗಳೂರು ಏನು ಮಾಡಿದಾಳೆ?
ಲಾಸ್ಟ್ ಟೈಮ್
ಸಿಂಗಾಪುರ್ ಮಾಡ್ತೀನಿ ಅಂದ್ರೆ ಸಿಂಗಾಪುರನ್ನು ಮಾಡಿಲ್ಲ.
ಒಂದು ಒಂದೂವರೆ ಸಾವಿರ ದುಡಿತಿದ್ದಾರೆ, ಈಗ ಐನೂರು ಆರ್ನೂರು ರೂಪಾಯಿ ಬಾಡಿಗೆ ಹೊಡಿತಿದ್ದೀವಿ.
ಮೋದಿ ಒಂದ್ಸತಿ ಊರು ಬಿಟ್ಟು ಓಡಬೇಕು.
ನಮಗೆ ಅಡಿಗೆ ಮಾಡಿ ಹಾಕಕ್ಕೆ ಹೆಂಗಸರು ಇಲ್ಲ.
ಶೋಭಾ ಕರಾರೆ ಕೊಟ್ಟಿಲ್ಲ ಅಲ್ಲ ಈ ಬಾರಿ, ಅವ್ರು ಕೊಟ್ರೆ ಅವರೇ ಬೇಕು.
पंद्रह लाख डालूंगा, कान एक रुपया भी आको नहीं.
ಬಿಜೆಪಿ ಅಂತೂ ಏನು ಬಡವರಿಗೆ ಏನು ಸಹಾಯ ಮಾಡ್ತಾ ಇಲ್ಲ.
ಬಿಜೆಪಿ ರೋಡ್ ಪಾಡೆಲ್ಲ ಮಾಡಿದ್ದಾರೆ, ಇವ್ರೇನು ಮಾಡ್ತಿದ್ದಾರೆ?
ಕಾಫಿನಾಡು ಚಿಕ್ಕಮಗಳೂರಲ್ಲಿ ಲೋಕಸಭಾ ಎಲೆಕ್ಷನ್ ಕಾವು ಜೋರಾಗಿದ್ದು, ಇಲ್ಲಿ ಯಾರಾಗ್ತಾರೆ ಎಂಪಿ ಅನ್ನೋದು ದೊಡ್ಡ ಯಕ್ಷ ಪ್ರಶ್ನೆಯಾಗಿ ಕಾಡ್ತಿದೆ. ಲೋಕಸಭಾ ಚುನಾವಣೆ ಕುರಿತು ಚಿಕ್ಕಮಗಳೂರು ಆಟೋ ಚಾಲಕರು ಏನ್ ಹೇಳ್ತಾರೆ ಅಂತ ಕೇಳ್ಕೊಂಡ್ ಬರೋಣ ಬನ್ನಿ.
ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಬಿಜೆಪಿಯಿಂದ, ಹೊಸ ಮುಖ. ಸೊ ಹೇಗೆ ಅನ್ನಿಸ್ತದೆ?
ನಮಗೆ ಕೋಟಾ ಶ್ರೀನಿವಾಸ ಪೂಜಾರಿ ಒಳ್ಳೆ ವ್ಯಕ್ತಿ, ಆದ್ದರಿಂದ ಕೋಟಾ ಶ್ರೀನಿವಾಸ ಪೂಜಾರಿಗೆ ವೋಟ್.
ಯಾಕೆ ಬಿಜೆಪಿಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಸ್ಥಳೀಯ ನಾಯಕರುಗಳಿಗೆ ಚಾನ್ಸ್ ಕೊಡ್ದಲೆ?
ಚಾನ್ಸ್ ಕೊಟ್ಟಿಲ್ಲ, ಆದ್ರೆ ಕೋಟಾ ಶ್ರೀನಿವಾಸ ಪೂಜಾರಿನೂ ಒಳ್ಳೆ ವ್ಯಕ್ತಿನೇ ಅಲ್ಲ, ಆದ್ರಿಂದ ಅವ್ರಿಗೆ ಕೊಟ್ಟಿದ್ದಾರೆ, ಅವರೇ ಆಗಬೇಕು ಅನ್ನೋದು ನಮ್ಮ ಆಯ್ಕೆ.
ಬದಲಾವಣೆ ಏನಾದ್ರು ಬಯಸ್ತಾ ಇದ್ದೀರಾ?
ಇಲ್ಲ ಸರ್, ನಮಗೆ Modi M P M P ಆಗಬೇಕು, ಅದರಿಂದ ನಾವು ಕೋಟಾ ಶ್ರೀನಿವಾಸ ಪೂಜಾರಿಗೆ ವೋಟ್.
ಮೋದಿನ ಗೆಲ್ಲಿಸಬೇಕು?
ಯಾವ ಅಭಿವೃದ್ಧಿ ಕೆಲಸ ಎಲ್ಲದನ್ನೂ ಚೆನ್ನಾಗಿ ಮಾಡಿದ್ದಾರೆ, ಯಾವುದಕ್ಕೂ ಇದಿಲ್ಲ, ಹಂಗಾಗಿ ನಾವು ಮೋದಿನ ಆಯ್ಕೆ ಮಾಡ್ತಾ ಇದ್ದೀವಿ.
ಚಿಕ್ಕಮಗಳೂರಲ್ಲಿ ಈ ಸಲ ಜಯಪ್ರಕಾಶ್ ಹೆಗಡೆ ಅವರಿಗೆ
ಜಯಪ್ರಕಾಶ್ ಹೆಗಡೆ ಅವರು ಬರ್ತಾರೆ, ಕಾಂಗ್ರೆಸ್ಸೇ ಗೆಲ್ಲುತ್ತೆ. ಇಷ್ಟು ವರ್ಷ ಬಿ ಜೆ ಪಿ ಇಪ್ಪತ್ತು ವರ್ಷ ಆಡಳಿತ ಮಾಡಿದೆ, ಸಾಕು. ಇನ್ನು ಮುಂದೆ ಕಾಂಗ್ರೆಸ್ ಅವ್ರು ಮಾಡ್ತಾರೆ, ಕಾಂಗ್ರೆಸ್ ಆಡಳಿತಕ್ಕೆ ಬರೋದು.
ಯಾಕೆ ಕಾಂಗ್ರೆಸ್ ಬೇಕು ಸರ್?
ಬಡವರ ಪಕ್ಷ ಕಾಂಗ್ರೆಸ್ ಅಂತಾರಲ್ಲ, ಅದು ನಿಜವಾದ ಮಾತು. ಯಾಕೆಂದರೆ ಇಪ್ಪತ್ತು ವರ್ಷ ಕ ಬಿ ಜೆ ಪಿ ಇದ್ದು ನಾವು ಚಿಕ್ಕಮಂಗ್ಳೂರಲ್ಲಿ ನೋಡಿದ್ದೀವಿ, ಯಾರೇ ಬಡವರಿಗೆ ಒಂದು ರೂಪಾಯಿ ಉಪಯೋಗ ಆಗಿಲ್ಲ, ಯಾರಿಗೂ ಒಂದು ಕೆಲಸ ಆಗಿಲ್ಲ, ನಿರುದ್ಯೋಗ ಸಮಸ್ಯೆ ಇಲ್ಲ, ಯಾವುದು ಪರಿಹಾರ ಆಗಿಲ್ಲ. ಏನೇನು ಅವ್ರವ್ರಿಗೆ ಬೇಕಾಗಿದ್ದ ತಕ್ಕ ಮಟ್ಟಿಗೆ ಕೆಲಸಗಳು ಮಾಡ್ಕೊಂಡಿದ್ದಾರೆ, ಅವ್ರವ್ರ ಗಂಟು ಮಾಡ್ಕೊಂಡಿದ್ದಾರೆ ಅಷ್ಟೇ. ಬಡವ್ರನ್ನ ಯಾರೂ ನೋಡಲ್ಲ, ಪ್ರಜೆಗಳನ್ನ ಯಾರೂ ಗಮನಿಸಲ್ಲ, ಹಾಗಾಗಿದೆ. ಹಂಗಾಗಿ ಬದಲಾವಣೆ ಬೇಕು.
ಜಯಪ್ರಕಾಶ್ ಹೆಗಡೆ ಅವರು ಮತ್ತೆ ಕಾಂಗ್ರೆಸ್ ಬಂದ
ಒಳ್ಳೆ ವ್ಯಕ್ತಿ, ವ್ಯಕ್ತಿ ಎಲ್ಲೇ ಇರಲಿ, ಒಳ್ಳೆ ವ್ಯಕ್ತಿ, ಕೆಲಸ ಆಗುತ್ತೆ, ಅವ್ರ ಮುಂದೆ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಅಭಿಪ್ರಾಯ.
ಅಂದ್ರೆ ವ್ಯಕ್ತಿತ್ವ ನೋಡಿ ಅವ್ರನ್ನ
ವ್ಯಕ್ತಿತ್ವ ನೋಡಿ ನಾವು ಗುರುತಿಸ್ತಾ ಇರೋದು.
ಯಾಕೆ ಸರ್ ಮೋದಿ ವೋಟ್ ಹಾಕ್ತಾರೆ?
ನಮಗೆ ನಮ್ಮ ಮೋದಿನೇ ನಮಗೆ ಬೇಕು, ಅದಕ್ಕೆ ಹಾಕ್ತೀವಿ.
ಅಂದ್ರೆ ಇಲ್ಲಿ ಚಿಕ್ಕಮಗಳೂರಲ್ಲಿ
ಚಿಕ್ಕಮಗಳೂರಲ್ಲಿ ಬಿ ಜೆ ಪಿ ಇದೆ, ಕಾಂಗ್ರೆಸ್ಸಿಂದ ನಮಗೇನು ಸಪೋರ್ಟ್ ಇಲ್ಲ. ಇಂದಿರಾ ಗಾಂಧಿಗೆ ನಿಲ್ಲಿಸಿ ಒಂದು ನಿಮಿಷ ಹೇಳ್ತೀನಿ, ಹೂವಿನಾರ ಹಾಕಿದ್ವಿ ನಾವು ಆಟೋ ಸ್ಟ್ಯಾಂಡಲ್ಲಿ. ಸಿಂಗಾಪುರ್ ಮಾಡ್ತೀನಿ ಅಂದ್ರೆ ಅವಾಗ ಗೆದ್ದಿ ಎಲ್ಲ ಜೀರೋ ಆಗಿತ್ತು, ಎಲ್ಲ ನಾಯಿ ಪಾಯಿ ಹಿಡ್ಕೊಂಡು ಹೋಗ್ಬಿಟ್ಟಿತ್ತು. ಸಿಂಗಾಪುರ್ ಚಿಕ್ಕಮಗಳೂರಲ್ಲಿ ಗೆದ್ದು ಏನು ಮಾಡಿದ ಚಿಕ್ಕಮಗಳೂರಿಗೆ? ನಾನು ಕೇಳೋದಿಷ್ಟೇ, ಚಿಕ್ಕಮಗಳೂರು ಏನು ಮಾಡಿದಾಳೆ?
ಲಾಸ್ಟ್ ಟೈಮ್
ಹಾಂ, ಸಿಂಗಾಪುರ್ ಮಾಡ್ತೀನಿ ಅಂದ್ರೆ ಸಿಂಗಾಪುರನ್ನು ಮಾಡಿಲ್ಲ. ಸಿಂಗಾಪುರ್ ಅಲ್ಲೇ ಐತೆ.
ಈ ಸಲ ಬಿಜೆಪಿ ವೋಟ್ ಹಾಕ್ತೀರಾ?
ನಾವು ಬಿ ಜೆ ಪಿನೇ ಪಕ್ಕ, ನಮ್ಮ ರಕ್ತ ಇರೋದಂಗೆ ಬಿ ಜೆ ಪಿ ಮೋದಿ.
ನಮಗೆ ಮೋದಿನೇ ಬರಬೇಕು. ಏಕೆಂದರೆ ಈಗ ಅರ್ಧ ಜನಕ್ಕೆ ಗೊತ್ತಾಗಿದೆ ಮೋದಿ ಏನು ಮಾಡಿದ್ದಾರೆ ಅಂತೇಳಿ, ತಿಳುವಳಿಕೆ ಇದ್ದವ್ರಿಗೆ ಗೊತ್ತು. ಈಗ ವಿರೋಧ ಪಕ್ಷದವರು ಹೇಳೋದೆಲ್ಲ ಕಾಮನ್ನು, ಅವೆಲ್ಲ ಏನು ಮಾಡೋಕ್ಕಾಗಲ್ಲ. ನಮಗಂತೂ ಯಾವತ್ತಿದ್ರೂ ಮೋದಿನೇ ಸಪೋರ್ಟು. ನಾವು ಯಾವತ್ತೂ ಬಿ ಜೆ ಪಿ.
ಮೋದಿಗೆ ವೋಟ್ ಹಾಕೋದು.
ನಾವು ನಾವು ನಮ್ಮ ರೈತರಿಗೆ ಆಗಲಿ ಏನಾಗಲಿ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾನೆ, ಸಾಕು ಅಷ್ಟು ಮಾಡಿದ್ರೇ. ಕಾಂಗ್ರೆಸ್ನವರಿಂದ ನಾವು ಬೇಸತ್ತಿ ಸಾಕಾಗಿದೆ. ಒಂದು ಏನು ನಾವು ಬಾಡಿಗೆ ಹೊಡಿಬೇಕು ಅಂದರೆ ಎಲ್ಲ ಫ್ರೀ ಮಾಡಿ ಫ್ರೀ ಮಾಡಿ ನಮಗೆ ಏನು ಇಲ್ಲ ಮಾಡಿಟ್ಟಿದ್ದಾನೆ. ಯಾವುದೇ ಕಾರಣಕ್ಕೂ ಮಾತ್ರ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರಣಕ್ಕೂ.
ಕಾಂಗ್ರೆಸ್ಸಿಂದ ಎಲ್ಲ ನಾವು ಬಡವರಿಗೆ ಒಳ್ಳೆ ಸಹಾಯ ಮಾಡ್ತಾ ಇದ್ದಾರೆ, ಒಳ್ಳೆ ಚೆನ್ನಾಗಿ ನೋಡ್ತಾ ಇದ್ದಾರೆ. ಬಡವರಿಗೆಲ್ಲ ಒಳ್ಳೆ ಅಕ್ಕಿ ದುಡ್ಡು ಎಲ್ಲದಕ್ಕೂ ಅನುಕೂಲ ಆಗಿ ಮಾಡಿಕೊಟ್ಟಿದ್ದಾರೆ. ಬಿ ಜೆ ಪಿ ಅಂತೂ ಏನು ಬಡವರಿಗೆ ಏನು ಸಹಾಯ ಮಾಡ್ತಾ ಇಲ್ಲ. ಮತ್ತು ಬಿ ಜೆ ಪಿ ಯಾವುದೇ ಕಾರಣಕ್ಕೂ ಬರೋದಲ್ಲ. ಈ ಸತಿಯೂ ಕಾಂಗ್ರೆಸ್ಸು ಪಕ್ಕ ಗ್ಯಾರಂಟಿ, ಕಾಂಗ್ರೆಸ್ ಪಕ್ಕ ಪಕ್ಕಾನೇ.
ಈ ಸಲ ಕಾಂಗ್ರೆಸ್ ಬರುತ್ತೆ. ಅಲ್ಲ, ಕಾಂಗ್ರೆಸ್ ಅಲ್ಲಿ
ನಮಗೆ ಕಾಂಗ್ರೆಸ್ಸೂ ಬರಬೇಕು ಮತ್ತು ನಾವು ಕಾಂಗ್ರೆಸ್ಗೆ ಗೆಲ್ಸೋದು ನಾವು. ಆದರೂ ನಮಗೆ ಬಿ ಜೆ ಪಿ ಕಡೆಯಿಂದ ಏನು ಬಡವರಿಗೆ ಏನು ನಮಗೆ
ಅಂದ್ರೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ.
ಅಭಿವೃ ಅಭಿವೃದ್ಧಿ ಅಂದರೆ ಬಿ ಜೆ ಪಿ ಆ ಥರ ಮಾಡ್ತಾ ಇದ್ದಾರೆ. ಹೇಳೋದು ಒಂದು ಮಾಡೋದು ಒಂದವರು. ಮೋದಿ ಏನಂದ, ಎಲ್ಲ ಝೀರೋ ಅಕೌಂಟ್ ಮಾಡಿ ಹದಿನೈದು ಲಕ್ಷ ಹಾಕ್ತೀನಿ ಅಂದ. ಹದಿನೈದು ಲಕ್ಷ ಹೋಗಿ ಏನು ಒಂದು ರೂಪಾಯಿನೂ ಬಿದ್ದಿಲ್ಲ. ಬರೀ ಹೇಳೋದು ಒಂದು, ದುಡ್ಡು ಹಾಕ್ತೀನಿ ಅಂತ ಮಾಡೋದು ಮಾಡ್ತಾರೆ. ಬಡವ್ರಿಗೆ ಏನು ಮಾಡ್ತಾರೆ? ಅದೇ
ಅಲ್ಲ, ನಮ್ಮ ಕಾಂಗ್ರೆಸ್ ಅಲ್ಲಿ ಒಬ್ಬ ಸಮರ್ಥ ನಾಯಕ ಇಲ್ಲ, ರಾಹುಲ್ ಗಾಂಧಿ ಪ್ರಧಾನಿಯಾಗಿ ಕೊಟ್ರೆ ಅವರು ಆಡಳಿತ ಮಾಡಲ್ಲ ಅಂತ ಹೇಳ್ತಾರೆ ಜನ.
ಇಲ್ಲ ಇಲ್ಲ ಮಾಡ್ತಾರೆ ಪಕ್ಕ, ಇದಂತೂ ಪಕ್ಕ. ಎಲ್ಲ ಕಡೆ ಮಾಡಿದ್ದಾರೆ. ಆದರೂ ಅವರು ಗ್ಯಾರಂಟಿ ಇದೆ. ಬಸ್ಸು ಎಲ್ಲ ಫ್ರೀ ಬಿಟ್ಟಿದ್ದಾರೆ, ದುಡ್ಡು ಇದು ಮಾಡಿದ್ದಾರೆ, ಅಕ್ಕಿ ಕೊಟ್ಟಿದ್ದಾರೆ, ಎಲ್ಲ ಅವ್ರದ್ದು ಎಲ್ಲ ನಮ್ಮ ಕಡೆಯಿಂದ ಅವ್ರ ಕಡೆಯಿಂದ ನಮಗೆ ಒಳ್ಳೆ ಸ ಇದಾಗ್ತಾ ಇದೆ. ಬಿ ಜೆ ಪಿ ಕಡೆಯಿಂದ ಅಂತೂ ಏನು ಒಂದು ರೂಪಾಯಿಂದ ಏನು ನಮಗೆ ಇದಿಲ್ಲ.
ಈ ಸಲ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಕೊಟ್ಟಿದ್ದಾರೆ.
ಮೋ ಪೂಜಾರಿ ಕೊಟ್ಟಾರೆ. ನಮಗೆ ನಮಗೆ ಒಟ್ಟಿಗೆ ಮೋದಿ ಬರಬೇಕು. ನಮ್ಮ ನಮ್ಮ ದೇಶದಲ್ಲಿ ನಮಗೆ ಯಾವುದೇ ಆಗಲಿ ಅನುಕೂಲ ಮಾಡಿಕೊಡ್ತಾರೆ. ರೋಡ್ ಆಗಲಿ, ಅದು ನೀರಾಗಲಿ, ಎಲ್ಲದನ್ನು ಮನೆ ಮನೆಗೆ ನಲ್ಲಿ ಆಗಲಿ ಎಲ್ಲದನ್ನು ಮಾಡಿಕೊಟ್ಟಿದ್ದಾರೆ. ಈಗ ಸರ್ಕಾರದ ಕಾಂಗ್ರೆಸ್ ಸರ್ಕಾರದವರು ಫ್ರೀ ಮಾಡಿಬಿಟ್ಟು ಆಟೋದವ್ರಿಗೆ ತುಂಬ ಹೊಡೆತ ಬಂದುಬಿಟ್ಟಿದೆ. ಒಂದು ಒಂದೂವರೆ ಸಾವಿರ ದುಡಿತಿದ್ದಾರೆ, ಈಗ ಐನೂರು ಆರುನೂರು ರೂಪಾಯಿ ಬಾಡಿಗೆ ಹೊಡಿತಿದ್ದೀವಿ. ಯಾವುದೇ ಆಗಲಿ ಈಗ ಜನ ಸಿಗಲ್ಲ ತೊಂದರೆ ಮಾಡಿಟ್ಟಾರೆ. ಈ ಫ್ರೀ ಫ್ರೀ ಅಂತೇಳಿ ಈಗ ಈಗ ಗೃಹ ಗೃಹಲಕ್ಷ್ಮಿ ಯೋಜನೆ ಮಾಡಿದ್ದಾರೆ, ಅದು ಮೂರು ತಿಂಗಳಾಗಿದೆ, ಈಗ ನಮ್ಗೆ ಅಕೌಂಟಿಗೆ ಬಂದಿಲ್ಲ, ಯಾವುದೇ ಆಗಲಿ ಬಂದಿಲ್ಲ. ಈಗ ಬಡವರಿಗಂತೂ ಭಾರಿ ತೊಂದರೆ ಮಾಡಿಟ್ಟಾರೆ.
ಯಾಕೆ ಸರ್ ಕಾಂಗ್ರೆಸ್ ಬರ್ಬೇಕು?
ಕಾಂಗ್ರೆಸ್ ಬರಬೇಕು, ಬಡವರಿಗೆ ಬದುಕೋಕಿರೋದೇ ಕಾಂಗ್ರೆಸ್.
ಓಕೆ, ಬಿಜೆಪಿ ಬೇಡ ಹಾಗಾದ್ರೆ ನಮಗೆ.
ಕಾಂಗ್ರೆಸ್ ಬರ್ಬೇಕು. ಬಿ ಜೆ ಪಿ ಬೇಕಾಗಿಲ್ಲ ಇಲ್ಲಿಗೆ, ಬಿ ಜೆ ಪಿ ಬೇಕಾಗಿಲ್ಲ ಇಲ್ಲಿಗೆ.
ಓಕೆ ಓಕೆ,
ಮೋದಿ ಒಂದ್ಸತಿ ಊರು ಬಿಟ್ಟು ಓಡಬೇಕು ಅವನು, ಅದಕ್ಕೋಸ್ಕರವಾಗಿ ಆ ಮೋದಿ ಬೇಕಾಗಿಲ್ಲ.
ಮೋದಿ ಬೇಡ ಹಾಗಾದ್ರೆ, ಮೋದಿ ಬೇಡ.
ಸಿದ್ದರಾಮಯ್ಯ ಅವರು ಒಳ್ಳೇದು ಮಾಡಿದ್ರು. ಒಂದು ತಪ್ಪು ಏನು ಮಾಡ್ಯಾರಂದ್ರೆ, ಬಡವರಿಗೆ ಅವರು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ತಿಂಗಳಂತ ಹಾಕ್ಯಾರೆ, ಮತ್ತು ಬಸ್ ಫ್ರೀ ಮಾಡಿದ್ದಾರೆ. ಅವರೆಲ್ಲ ಇದು ಬಿಟ್ಬಿಟ್ಟು ಕಾಲೇಜ್ ಹುಡುಗರಿಗೆ ಹುಡುಗಿಯರಿಗೆ ಹೋಗೋಕ್ಕೆ ಬರೋಕ್ಕೆ ಅವ್ರ ಪರವಾಗಿ ಏನಾದರೂ ಸಾವಿರ ಎರಡು ಸಾವಿರ ಹಾಕಿ ಫ್ರೀ ಮಾಡ್ತಾಯಿದ್ರೆ ಒಳ್ಳೇದಿತ್ತು. ನೋಡಿ, ಮನೆಯಲ್ಲಿ ನಮಗೆ ಅಡುಗೆ ಮಾಡಿ ಹಾಕಕ್ಕೆ ಹೆಂಗಸರಿಲ್ಲ. ಪುಷ್ಕಾಟಿ ದೇವಸ್ಥಾನದಲ್ಲಿ ಅನ್ನ ಸಿಕ್ಕತ್ತೆ, ಬಸ್ಸಲ್ಲಿ ಫ್ರೀ ಕೊಡ್ತಾರೆ, ಹೋಗ್ತಾರೆ, ಅಲ್ಲಿ ಕೂತ್ಕೊತಾರೆ. ನಾವಿಲ್ಲಿ ಮನೇಲಿ ನೋಡಿ ಆಟೋ ಓಡಿಸಿ ಜೀವನ ಮಾಡ್ತಾ ಇದ್ದೀವಿ, ಹೋಟ್ಲಲ್ಲಿ ತಿನ್ನೋದು.
ಅಲ್ಲ, ಈಗ ಯಾರಿಗೆ ಓಟ್ ಹಾಕ್ತೀರಾ ಸರ್ ನೀವು?
ನಾವು ಕಾಂಗ್ರೆಸ್. ನಾವು ನಮ್ಮ ಅಪ್ಪನೂ ಕಾಂಗ್ರೆಸ್ಸು, ನಮ್ಮ ಅವ್ವನೂ ಕಾಂಗ್ರೆಸ್ಸು, ನಮ್ಮ ಅಜ್ಜಿನೂ ಕಾಂಗ್ರೆಸ್ಸು, ನಮ್ಮ ಅಜ್ಜನೂ ಕಾಂಗ್ರೆಸ್ಸು, ಎಲ್ಲ ಕಾಂಗ್ರೆಸ್. ನಾವು ಆವಾಗ್ಲಿಂದನೂ ಅವ್ರದ್ದು ಹಸು ಕರು ಇತ್ತಲ್ಲ.
ಜನ ಎಲ್ಲ ಬೇರೆ ಕಾಂಗ್ರೆಸ್ ಎಲ್ಲ ಆರೋಪ ಮಾಡ್ತಾರೆ, ಏನು ಕೆಲಸ ಆಗಿಲ್ಲ ಅಂತೇಳಿ.
ಕಾಂಗ್ರೆಸ್ ಎಲ್ಲ ಮಾಡ್ತಾ ಇದಾರೆ, ಅವ್ರೇನ್ ಮಾಡ್ತಾರೆ? ಅವ್ರು ಅವ್ರು ಮಾಡೋದು ಅದನ್ನೇ, ಅವ್ರು ಮಾಡೋದು ಅದನ್ನೇ. ಎಲ್ಲಾರು ದುಡ್ಡು ಮಾಡ್ಕೊತಾ ಇದಾರೆ, ಒಬ್ರು ದುಡ್ಡು ಏನ್ ಮಾಡ್ತಾರೆ, ಎಲ್ಲಾರು ದುಡ್ಡು ದುಡ್ಡು ಮಾಡ್ಕೊತಾರೆ. ಯಾವ ಪಕ್ಷ ಬಂದ್ರು ಅದೇ
ನಿಮಗೆ ಮೋದಿ ಬೇಕು.
ಮೋದಿ ಬರ್ಬೇಕು.
ಮೋದಿ ಬಂದ್ರೆ ದೇಶ ಉಳಿತದೆ. ಕಾಂಗ್ರೆಸ್ನವರು ಕುಂತ್ಕೊಂಡ್ರೆ ಒಂದೋ ದೇಶ ಹಾಳು ಮಾಡ್ಬಿಡ್ತಾರೆ.
ಸಾಲ ಮಾಡಿ ಕೊಟ್ಟು ಹೋಗ್ತಾರೆ. ಈಗ
ಇವಾಗ ಸಾಲ ಮಾಡಿರೋದು ಸಾಕಲ್ವಾ? ಫ್ರೀ ಬಸ್ ಬಿಟ್ಟು ಬಿಟ್ಟು ಮಹಿಳೆಯರಿಗೆ, ಗಂಡಸರು ಜೆಂಟ್ಸ್ಗಳು ಏನ್ ಮಾಡಿದ್ರು ಕೊಡೋದಕ್ಕೆ?
ಬಸ್ಸು ಗೀಸೆಲ್ಲ ಬಿಟ್ಟು ಎಲ್ಲ
ಅವ್ರಿಗೂ ಫ್ರೀ ಕೊಡ್ಬೋದಾಯ್ತಲ್ಲ.
ನಿಮ್ಗೆ ಯಾವ ಪಕ್ಷ ಬರಬೇಕು?
ನಮಗೆ ಬಿಜೆಪಿ.
ಯಾಕೆ ಬಿಜೆಪಿ ಗೆಲ್ಲಿಸ್ತೀರಾ? ಯಾಕೆ ಬಿಜೆಪಿನ?
ಬಿಜೆಪಿ ಬಂದ್ರೆ ಎಲ್ಲ ಕೆಲಸ ಎಲ್ಲ ಆಗುತ್ತೆ. ಈಗ ಹೆಂಗಸರಿಗೆಲ್ಲ ಕೊಡ್ತೀರಲ್ಲ, ಅದು ಅದ್ರಲ್ಲಿ ನಿಲ್ಲುತ್ತೆ.
ನಿಲ್ಬೇಕು ಅಂತ.
ಹ್ಞೂ, ಕಾಂಗ್ರೆಸ್ ಕೊಡ್ತಿರೋದು ನಿಲ್ಲಿಸ್ಬೇಕು.
ಅದನ್ನ ನಿಲ್ಲಿಸ್ಬೇಕು ಅಂತ. ನಿಲ್ಲಿಸ್ಬೇಕು ಅಂತ. Okay okay.
ಹ್ಮ್.
ನಮ್ಮ ಚಿಕ್ಕಮಗಳೂರು ಚಿಕ್ಕಮಂಗ್ಳೂರಲ್ಲಿ ಏನ್ ಸಮಸ್ಯೆ ಆಗ್ತಿದೆ ಆಟೋ ಡ್ರೈವರ್ಗಳಿಗೆ?
ಆಟೋ ಏನೂ ಇಲ್ಲ ಕಣ್ರಿ, ಏನು ಸಹ ಇದು ಇಲ್ಲ. B J P B J P road ಪಾಡೆಲ್ಲ ಮಾಡಿದ್ದಾರೆ, ಇವ್ರೇನು ತೊಡೆ ಮಾಡ್ತಿದಾರೆ.
ರಾಹುಲ್ ಗಾಂಧಿ ಅಂದರೆ ಕಾಂಗ್ರೆಸ್ ಅಂದರೆ ಬಂದು ಐದು ಗ್ಯಾರಂಟಿನೂ ಇದು ಮಾಡಿದ್ರು, ಅವ್ರು ಹೇಳ್ದಂಗೆ ನಡ್ಕೊಂಡ್ರು. ಬಿ ಜೆ ಪಿ ಬಂದು ಏನು ಮಾಡ್ತು? ಏನೂ ಮಾಡಿಲ್ಲ. ಹದಿನೈದು ಪಚ ಪಂದ್ರ ಲಾಖ್ ಡಾಲೂಂಗಾ ಕಾನ್ ಏಕ್ ರೂಪಾಯಿ ಬಿ ಹಾಕೋನಿ ಫೈದಾ ಕ್ಯಾ?
ಹಾಗೆ ನಿಮ್ಗೆ ಹಾಗಾದ್ರೆ ಮೋದಿ ಸುಳ್ಳು ಹೇಳ್ತಾರೆ ಅಂತ ಅರ್ಥ.
ಹಾಂ, ಬರೀ ಸುಳ್ಳು ಹೇಳೋದು ಅವರು, ಒಂದು ರೂಪಾಯಿನೂ ಹಾಕಿಲ್ಲ. ಇವರಾದರೂ ಬಂದು ಕಾಂಗ್ರೆಸ್ ಪಕ್ಷ ಐದು ನಮಗೆ ಕೊಟ್ಟಿಲ್ಲ, ಹೆಂಜರಿಗಾದರೂ ಕೊಡ್ತಾ ಇದ್ದಾರೆ, ಅಕ್ಕಿ ಕೊಡ್ತಾ ಇದ್ದಾರೆ, ನಾವು ತಿಂತಾ ಇದ್ದೀವಿ. ತಿಂದು ಸುಳ್ಳು ಹೇಳ್ಬಾರ್ದು.
ಎಲ್ಲ ರೀತಿಯಲ್ಲೂ ಒಳ್ಳೇದನ್ನ ಮಾಡ್ಕೊಂಡು ಹೋಗ್ತಾ ಇದಾರೆ ಅವರು, ಇಲ್ಲ ಅಂತ ಅಲ್ಲ. ಕಾಂಗ್ರೆಸ್ ಬೇಕಾಗಿರೋದೇ ಕಾಂಗ್ರೆಸ್. ಇವ್ ಇವ್ರು ಏನು ಮಾಡಿಲ್ಲ ಇವತ್ತವರೆಗೂ, ಏನು ಇಲ್ಲಿ ಮಾಡಿಲ್ಲ. ಇಲ್ಲಿ ಕಾಂಗ್ರೆಸ್ ಅವ್ರು ಬಂದ್ಬಿಟ್ಟಾರ ಸ್ವಲ್ಪ ಇಲ್ಲ, ನಾವು ಸ್ವಲ್ಪ ನಾವು ಮಾಡ್ಕೊಡ್ತಾ ಇದಾರೆ ಬಡವರಿಗೆ. ಅದಕ್ಕೋಸ್ಕರ ಕಾಂಗ್ರೆಸ್ ಬೇಕು ಇಲ್ಲಿ.
ಕಾಂಗ್ರೆಸ್ ಬೇಕು, ಮೋದಿ ಬೇಡ.
ಮೋದಿ ಬೇಕಾಗಿಲ್ಲ ಇಲ್ಲಿ.
ಅಲ್ಲ, ಅಭಿವೃದ್ಧಿಗಳನ್ನೆಲ್ಲ ಮಾಡ್ತಾರಲ್ಲ ಮೋದಿ.
ಯಾರು ಯಾವ ಅಭಿವೃದ್ಧಿ ಮಾಡ್ತಾ ಇದಾರೆ? ಯಾವ ಯಾವ ಅಭಿವೃದ್ಧಿ? ಅವ್ರವ್ರ ಮನೆ ಮಾಡ್ಕೊತಾ ಇರೋದು ಅದು. ಇಲ್ಲಿ ಬಡವರಿಗೆ ಏನು ಮಾಡ್ಕೊಟ್ಟಿಲ್ಲ ಇವತ್ತವರೆಗೂ. ಅವ್ರವ್ರ ಮನೆ ಒಳ್ಳೊಳ್ಳೆ ಮನೆ ಮಾಡ್ಕೊತಾ ಇದಾರೆ, ಅವ್ರು ಅವ್ರು ಇದಾಗ್ತಾ ಇದಾರೆ. ನಾನು ಬಡವರಿಗೆ ಏನು ಮಾಡಿಲ್ಲ. ಕಾಂಗ್ರೆಸ್ ಅವ್ರು ಸ್ವಲ್ಪ ಇಲ್ಲ ಸ್ವಲ್ಪ ಇಲ್ಲ ಮಾಡ್ಕೊಡ್ತಾರೆ.
ಕಾಂಗ್ರೆಸ್ಸೇ ಬರ್ಬೇಕು.
ಕಾಂಗ್ರೆಸ್ ಬರ್ಬೇಕು.
ಜಯಪ್ರಕಾಶ್ ಹೆಗಡೆ ಅವ್ರು ಬರ್ಬೇಕು.
ಯಾಕೆ ಜಯಪ್ರಕಾಶ್ ಹೆಗ್ಡೆ ಅವ್ರು? ಬಿಜೆಪಿಲಿ ಇದ್ದು ಕಾಂಗ್ರೆಸ್ ಹೋದಂತವ್ರು ಅವರು.
ಯಾರು?
ಜಯಪ್ರಕಾಶ್ ಹೆಗ್ಡೆ.
ಇರ್ಲಿ, ಏನ್ ಮಾಡ್ತೀರಾ? ಒಂದ್ಸತಿ ಸೋತಿದ್ದಾರೆ, ಇನ್ನೊಂದ್ಸತಿ ಬರ್ಲಿ ಪಾಪ.
ಜಯಪ್ರಕಾಶ್ ಹೆಗ್ಡೆ ಬೇಕು.
ಬೇಕು.
ಯಾಕೆ ಮೋದಿ ಬೇಡ ಸರ್?
ಶೋಭಾಕರ್ ಅವರೇ ಕೊಟ್ಟಿಲ್ಲಲ್ಲ ಈ ಬಾರಿ. ಅವ್ರು ಕೊಟ್ರೆ ಅವರೇ ಬೇಕಿತ್ತು, ಅವ್ರು ಬಂದಿಲ್ಲಲ್ಲ ಈ ಬಾರಿ.
ಅವ್ರನ್ನೇ ಬೇಡ ಅಂತ ಹೇಳ್ಬಿಟ್ಟು ಜನ ಎಲ್ಲ
ನಾವು ಹೇಳಿಲ್ಲಲ್ಲ, ಬೇರೆಯವ್ರು ಹೇಳ್ತಿದಾರಲ್ಲ.
ನಿಮಗೆ ಯಾರು ಬೇಕು ಸರ್ ಈಗ ಪ್ರೆಸೆಂಟ್ ಆಗಿ?
ಅರ್ಜೆಂಟ್ ಆಗಿ ಬರ್ಲಿ ಅವ್ರು, ಜಯಪ್ರಕಾಶ್ ಹೆಗಡೆನೆ ಬರ್ಲಿ. ಎಲ್ಲ ಕಾಂಗ್ರೆಸ್ಸೇ ಇರೋದಲ್ಲ ಇಲ್ಲಿ.
Suddi eighteen ಸದಾ ನಿಮ್ಮೊಂದಿಗೆ.